ನವಲಗುಂದ: ಒಬ್ಬ ಶಿಕ್ಷಕ ಅಥವಾ ಶಿಕ್ಷಕಿ ಮಾತ್ರ ಮಕ್ಕಳನ್ನು ಉನ್ನತ ಮಟ್ಟಕ್ಕೆ ತಲುಪಿಸಲು ಸಾಧ್ಯ. ಮಕ್ಕಳಿಗೆ ಅವರು ಮಾಡುವ ಮಾರ್ಗದರ್ಶನದಿಂದ ಸಾಧನೆ ದಾರಿ ಸುಗಮವಾಗುವುದು ಎಂದು ಶಾಸಕ ಎನ್.ಎಚ್. ಕೋನರಡ್ಡಿ ಹೇಳಿದರು. ಅವರು ಪಟ್ಟಣದ ದೇಸಾಯಿಪೇಟೆಯಲ್ಲಿ ಇರುವ ಸರ್ಕಾರಿ ಉರ್ದು ಹಾಗೂ ಆಂಗ್ಲ ಪೂರ್ವ ಪ್ರಾಥಮಿಕ ಶಾಲೆಯ ಎಲ್ಕೆಜಿ ಮತ್ತು ಯುಕೆಜಿ ಕೊಠಡಿಗಳ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ನಮ್ಮ ತಾಲೂಕಿನ ಒಂದು ಗ್ರಾಮದಲ್ಲಿ ಶಿಕ್ಷಕಿಯೊಬ್ಬರು ಯಾವ ರೀತಿ ಇದ್ದರು ಎಂದರೆ ಅವರನ್ನು ವರ್ಗಾವಣೆ ಮಾಡಲು ಮಕ್ಕಳ ಪಾಲಕರು ಸಹ ಒಪ್ಪಲಿಲ್ಲ. ಅಂತಹ ಬಾಂಧವ್ಯ ಹೊಂದುವ ಅವಕಾಶ ಇರುವುದು ಶಿಕ್ಷಕ ಹುದ್ದೆಗೆ ಮಾತ್ರ ಎಂದರು. JSK Kannada news, Navalgund.
ಬಹಳ ಮಕ್ಕಳನ್ನ ಆಕ್ಟಿವ್ ಆಗಿ ಸ್ಟಾರ್ಟ್ ಮಾಡ್ಬೇಕು. ಒಬ್ಬ ಟೀಚರ್ ಮನಸ್ಸು ಮಾಡಿದ್ರೆ ನಾವೇನಾದ್ರೂ ಜಗತ್ ಸಾಧಲಿಕ್ಕೆ ಸಾಧ್ಯ ಇದೆ. ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಸುಳ್ಳ ಅಂತ ಒಂದು ಗ್ರಾಮ ಇದೆ. ಆ ಟೀಚರ್ ಹೆಸರು ಮೊನಾಲಿಸ್ ಗೊತ್ತಾಗ. ಒಬ್ಬ ಇಂಗ್ಲಿಷ್ ಟೀಚರ್ ಅಲ್ಲಿದ್ದದಕ್ಕೆ ಅವ್ರ ಸ್ಟ್ರೆಂತ್ 380 ಆಗಿದೆ. ಒಬ್ಬ ಶಿಕ್ಷಕಿ ಮನಸ್ಸು ಮಾಡಿದ್ರು, ಬೆಳಿಗ್ಗೆ 8 ಗಂಟೆಗೆ ಬರ್ತಾರ, ರಾತ್ರಿ 8 ಗಂಟೆಗೆ ಹೋಗ್ತಾರ. ಇಡೀ ಊರ್ ಜನ ಪಾಲಕರು ಎಷ್ಟು ಒಂದು ವರ್ಗಾವಣೆ ಆಗ್ಲಿಲ್ಲ ಆಕಿದು. ಇಡೀ ಊರು ನಾಲ್ಕು ಟ್ರ್ಯಾಕ್ಟರ್ ಬಂದು ಬಂದ್ರು ನನ್ನ ಕಡೆ ಒತ್ತಾಯ ಮಾಡಿ ಡೆಪ್ಯುಟೇಷನ್ ಮಾಡಿಸ್ಕೊಟ್ಟಿದ್ರು. ಅದಕ್ಕೆ ಆ ಪರಂಪರೆ ಕಲೀಲಿ ಅನ್ನುವಂಥ ಮಾತನ್ನು ಹೇಳಿ, ಶಿಕ್ಷಕರು ನಾನು ಬಹಳ ಅಪಾರ ಗೌರವ ನಿಮ್ಮ ಬಗ್ಗೆ. ನಾ ಯಾರು ಟೀಕೆ ಟಿಪ್ಪಣಿ ಮಾಡಲ್ಲ, ಆದ್ರೆ ನಿಮ್ಮ ಜವಾಬ್ದಾರಿ ಬಹಳ ಇದೆ. ನೀವು ಹೇಳಿ ಅವ್ ಹಂಗೆ ಮಾಡ್ಬೇಕಂದ್ರೆ ಅದು ಚಾಲಿ. Thank you.